ಮಾಡಿದ್ರೆ ಇವತ್ತು ಈ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದು ಅವಕಾಶ ಆಗ್ತಾ ಇತ್ತು ಸನ್ಮಾನ್ಯ ಅಧ್ಯಕ್ಷರೇ ನಾನು ಪತ್ರಿಕೆಯಲ್ಲಿ ನೋಡಿದೆ ಪತ್ರಿಕೆಯಲ್ಲಿ ಬಂದಿದ್ದ ಸುದ್ದಿ ಸಮಾಜ ಕಲ್ಯಾಣ ಇಲಾಖೆಯವರು ಈ ಸುದ್ದಿ ಬಂದ ತಕ್ಷಣವೇ ಈ ಕಳತನ ಆಗಿದೆ ಫ್ರಾಡ್ಗೆ ನೂರ ಎಂಬತ್ತೇಳು ಕೋಟಿ ಹೋಗಿದೆ ಅಂತಕ್ಷಣ ಅಲ್ಲಿಗೆ ಅವ್ರಿಗೆ ಫೋನ್ ಹೋಗಿರ್ಬೋದು ಮೋಸ್ಟ್ಲಿ ಆ ಸೆಕ್ರೆಟರಿಗೆ ಹೋಗಿರ್ಬೋದು ಅವ್ರು ಹೇಳಿರ್ತಾರೆ ಏಯ್ ಇದು ನಮ್ಮ ಇಲಾಖೆಗೆ ಬರಲ್ಲ ಅಂತ ಹೇಳ್ಬಿಡಿ ಅಂತ ಯಾರಿಗೆ ಸಮಾಜ ಕಲ್ಯಾಣ ಇಲಾಖೆಗೆ ನಮಗೆ ಬರಲ್ಲ ಇದು ಹೇಳ್ಬಿಟ್ರು ಅವರು ಸಮಾಜ ಕಲ್ಯಾಣ ಇಲಾಖೆಗೆ ಬರಲ್ಲ ಇದು ಮಂತ್ರಿನೇ ಹೇಳಿದ್ರು ಅವಾಗ ಮಂತ್ರಿ ಆಗಿದ್ರು ಅವ್ರು ಹೇಳಿದರು ಇದು ಸಂಬಂಧ ಇಲ್ಲ ಅಂತ ಹೇಳಿದ್ರು ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವ್ರು ಹೇಳಿದ್ರು ನಾವು ಕೊಟ್ಟ ಮೇಲೆ ಕೊಟ್ಟವನು ಅದೇನೋ ಹೇಳ್ತಾರಲ್ಲ ಕೊಡಂಗಿ ಈಸ್ಕೊಂಡು ಈರ್ಬದ್ರ ನಾವು ಕೊಟ್ಬಿಟ್ಟಿದ್ದೀರಿ ನನಗೂ ಫೋನ್ಗಳು ಬ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಿಂದೆ ಇದ್ದವರು ಎಲ್ಲರೂ ಮಾತಾಡಿದ್ದೀನಿ ನಾನು ಕೊಟ್ಬಿಟ್ಟಿದಿರಿ ನಮಗೇನು ಗೊತ್ತಿಲ್ಲ ಅಂತ ಹೇಳಿದ್ರು ಆಮೇಲೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ನನಗೇನಪ್ಪ ಈ ಸಂಬಂಧ ನಾನು ಮುಖ್ಯಮಂತ್ರಿಯಾಗಿ ಹಣ ಕೊಟ್ಬಿಟ್ಟಿದ್ದೀನಿ ನನಗೇನು ಸಂಬಂಧ ಇದ್ರ ಬಗ್ಗೆ ನಾನು ಆ್ಯಸ್ ಎ ಫೈನಾನ್ಸ್ ಮಿನಿಸ್ಟರ್ ನಾನು ಸೈನ್ ಮಾಡಿದ್ದೀನಿ ಕೊಟ್ಟಿದ್ದೀನಿ ಅಧ್ಯಕ್ಷರೇ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆನೂ ಒಪ್ಕೊಳಲ್ಲ ನಂದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟು ಒಪ್ಕೊಳಲ್ಲ ಸಿ ಎಮ್ ಅವರು ಒಪ್ಕೊಳಲ್ಲ ಇದು ನಮ್ಮದು ಅಂತ ಅಂದರೆ ಒಬ್ಬರು ಒಬ್ಬರ ಮೇಲೆ ಆಗ್ತಾ ಇದ್ದಾರೆ ನಮಗೆ ಬರಲ್ಲ ನಿಮ್ಮದು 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 ಅಂತೇಳಿ ಹಿಂದೆ ಜಯನಗರದಲ್ಲಿ ಒಂದು ಆಗಿತ್ತು ಮುಖ್ಯಮಂತ್ರಿಗಳೇ ಒಂದು ಹತ್ತು ವರ್ಷದಿಂದ ಕೇಸಾಗಿತ್ತು ರಾತ್ರಿ ಬೀಟ್ ಪೊಲೀಸ್ ಹೋಗಿದ್ದ ಬೀಟ್ ಪೊಲೀಸ್ ಬೀಟ್ ಮಾಡ್ತಾ ಇದ್ದ ರಾತ್ರಿ ಎರಡು ಗಂಟೆಯಲ್ಲಿ ಯಾರೋ ಕೊಲೆ ಮಾಡಿಬಿಟ್ಟು ಫುಟ್ಪಾತಲ್ಲಿ ಹಾಕ್ಬಿಟ್ಟಿದ್ದ ಹೆಣಾನ ಬೀಟ್ ಪೊಲೀಸು ಫೋನ್ ಮಾಡ್ದ ಇನ್ಸ್ಪೆಕ್ಟ್ರಿಗೆ ಎಬ್ಬರಿಸಿ ಸಾರ್ ಕೊಲೆ ಆ ಏನು ಮಾಡೋಣ ಸರ್ ಅಂತ ಲೇಯ್ ಯಾಕೋ ನನ್ನ ನಾಳೆ ಬತ್ತೈತೆ ನನ್ನ ಕಮಿಷನರ್ ಕರೀತಾರೆ ಡಿ ಜಿ ಅಂದರೆ ಕೊಲೆ ಕೇಸಾದರೆ ತಿಂಗಳು ತಿಂಗಳು ರಿವ್ಯೂ ಮಾಡಿ ರಿಪೇರಿ ಮಾಡ್ತಾರೆ ಇವ್ರಿಗೆ ಯಾರು ಕಮಿಷ್ನರು ಎಲ್ಲರೂ ಕೂಡ ಅದು ಅವನು ಎಲ್ಲ ಪೂರ್ತಿ ಆಗೋವರೆಗೂ ಎವ್ರಿ ಮಂತ್ ರಿವ್ಯೂ ಮಾಡ್ತಾನೆ ನನಗೂ ಗೊತ್ತಿದೆ ಅವನೇನು ಹೇಳ್ದ ಇನ್ಸ್ಪೆಕ್ಟರು ಲೈ ಆ ಪಕ್ಕದ ರೋಡ್ ಯಾರ್ದು ಅಂತ ಸಾರ್ ಅದು ಜೆ ಪಿ ನಗರಕ್ಕೆ ಬರ್ತೈತೆ ಅಂತ ತಗೊಂಡೋಗಿ ಅಲ್ಲಿಗೆ ಹಾಕ್ಬಿಡ್ರಿ ಅಂತ ಶಂಕರ ಶಕಣ ಅವನು ತಗೊಂಡೋಗಿ ಅಲ್ಲಿ ಹಾಕದ ಆಮೇಲೆ ಆ ಬೀಟೋನು ಆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡ್ದ ಸರ್ ನಮ್ಮಲ್ಲಿ ಒಂದು ಸತ್ತ ಹುಟ್ಟಿದೆ ಅಂತ ಸರ್ ಇದು ನಡೆದಿದ್ದ ಘಟನೆ ನಾನು ಹೇಳ್ತಾ ಇರೋದು ಅವನು ಆ ಇನ್ಸ್ಪೆಕ್ಟರ್ ಹೇಳ್ದ ಅಲ್ಲೇ ಹೆಂಗೋ ನಮ್ಮ ಬಂತು ಎಷ್ಟೋ ಟೈಮ್ ಅಂತ ನಾಲ್ಕು ಗಂಟೆ ತಗೊಂಡೋಗಿ ಆ ಸ್ಟೇಷನ್ಗೆ ಆ ದಿಕ್ಕಾಕು ಅಂತ ಮತ್ತೆ ಅಲ್ಲಿಗೆ ಬಂತು ಯೋಣ ಅಲ್ಲಿಗೆ ಬಂತು ಈಗ ನಾನು ಏನು ಹೇಳಿ ಸಮಾಜ ಕಲ್ಯಾಣ ಇಲಾಖೆ ನಂದಲ್ಲ ಅಂತಾರೆ ಫೈನಾನ್ಸೋರು ನಂದಲ್ಲ ಅಂತಾರೆ ಸಿ ಎಮು ನಂದಲ್ಲ ಅಂತಾರೆ ಪಾಪ ಅವರು ಯಾರೋ ಅವರು ದಲಿತರು ದೂರದಾಗ ನಿಂತ್ಕೊಂಡು ಇದು ಯಾರ್ದು ದುಡ್ಡು ಹಾಗಾದರೆ ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಸರ್ಕಾರಕ್ಕೆ ಅದಕ್ಕೆ ಅಧ್ಯಕ್ಷರೇ ಈ ಹೊಣೆ ಇಲ್ಲದ ಈ ಸರ್ಕಾರ ಇದು ಒಂದು ಒಂದು ರೀತಿ ಹೊಣೆಯನ್ನು ತಪ್ಪಿಸ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಮುಗಿಸಕ್ಕೆ ಮುಂಚೆ ನಾನು ಹೇಳೋದು ನನ್ನ ಹಲವಾರು ಪ್ರಶ್ನೆಗಳು ಸರ್ಕಾರಕ್ಕಿದೆ ತಾವೆಲ್ಲರೂ ಕೂಡ ದಲಿತರ ಚಾಂಪಿಯನ್ನು ದಲಿತರ ಚಾಂಪಿ ಅದು ಹೇಳ್ಬೇಕಾಯ್ತು ಮತ್ತೆ ನಾನು ಬೇಜಾರು ಏನ ಗಲಾಟೆ ಆಡ್ತತೆ ಅಂತ ಸುಮ್ಮನೆ ಆದೆ ತಿರ್ಗಿ ಅದಕ್ಕೆ ನಾನು ರೆಕಾರ್ಡ್ ಕೇಳ್ತೀರ ರೂಲಿಂಗ್ ಪಾರ್ಟಿ ಅದು ಬಂದಿದೆ ಪತ್ರಿಕೆ ಇದರಲ್ಲಿ ಬಂದುಬಿಟ್ಟಿದೆ ಚಾನಲಲ್ಲಿ ಬಂದ್ಬಿಟ್ಟಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೀವು ಕೇಳಿದ್ರೆ ಅದನ್ನು ಚಾನಲ್ನ ಕೊಟ್ಬಿಡ್ತೀನಿ ನಾನು ಚಾನಲ್ನ ರಿಪೋರ್ಟ್ ನಿಮ್ಮ ರೂಲಿಂಗ್ ಪಾರ್ಟಿ ಲಾಂಜಲ್ಲಿ ನಡೆದಿರೋದು ಘಟನೆ ರೂಲಿಂಗ್ ಪಾರ್ಟಿ ಲಾಂಜಲ್ಲಿ ಎಮ್ ಎಲ್ ಎಗಳೆಲ್ಲ ಸೇರಿ ನನ್ನ ತಮ್ಮಂದಿರು ಅಣ್ಣಂದಿರು ಅಲ್ಲಿ ಅವರೆಲ್ಲ ಮಾತಾಡ್ತಾ ಇದ್ರಂತೆ ಲೇಯ್ ನಾವೆಲ್ಲ ದಲಿತರ ಚಾಂಪಿಯನ್ನು ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದಿರಿ ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನ ಇವರು ಇನ್ನೂ ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ ಆ ಟಿ ವಿಯಲ್ಲಿ ಬಂದಿರೋದು ಆ ದುಡ್ಡೇ ಹೊಡಿಬೇಕಾಯ್ತಾ ಈ ಮನೆ ಆಳ್ರು ನಾಚಿಕೆ ಆಗಲ್ವಾ ಯಾವ ಮುಖ ಇಟ್ಕೊಂಡು ನಾವು ನೆಕ್ಸ್ಟು ಆ ದಲಿತರ ಹತ್ರ ಹೋಗಿ ಓಟ್ ಕೇಳೋಣ ನಾವು ಯಾವ ಮುಖ ತೋರ್ಸಣ ಅಂತ ನಿಮ್ ಲಾಂಜಲ್ ಮಾತಾಡಿದ್ದಾರೆ ಅವ್ರು ಇನ್ನೊಂದು ಹೇಳಿದಾರೆ ಇದು ನಂದಲ್ಲ ಆಮೇಲೆ ನನ್ನ ರೆಕಾರ್ಡ್ ಹೋಗ್ಬಾರ್ದು ಇದು ಅವ್ರು ಹೇಳಿದ್ದಾರೆ ಒಡೆಯದು ಒಡೆದ್ರು ಆ ಬ್ರಾಹ್ಮಣರ ನಿಗಮ ಆಯ್ತು ಲಿಂಗಾಯತರ ನಿಗಮ ಆಯ್ತು ಪರ್ವಾಗಿಲ್ಲ